Very good morning everyone, welcome back to my channel. Okay, so ಇವತ್ತಿನ ವಿಡಿಯೋದಲ್ಲಿ ಏನು ನೋಡೋಣಪ್ಪ ಅಂತಂದರೆ ದೇವರಿಗೆ akshata ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಓಕೆ, ಸೊ ದೇವರಿಗೆ akshata ಮಾಡೋಕ್ಕೋಸ್ಕರ ಅಂದರೆ ಪ್ರತಿದಿನ ದೇವರಿಗೆ ಮಂಗಳಾರತಿ ಮಾಡುವ ಮುನ್ನ akshata ಹಾಕ್ತೀವಲ್ಲ, ಅದಾಗಿರ್ಬೋದು, ಸಂಕಲ್ಪಕ್ಕಾಗಿರ್ಬೋದು, ಅಥವಾ ಯಾವುದಾದ್ರೂ ಪೂಜೆ ಆಗಿರ್ಬೋದು, ಮಂಗಳಗೌರಿ ಪೂಜೆ ಆಗಿರ್ಬೋದು, ವರಮಹಾಲಕ್ಷ್ಮಿ ಆಗಿರ್ಬೋದು, ಶುಕ್ರಗೌರಿ ಆಗಿರ್ಬೋದು, ಯಾವುದಾದ್ರೂ ಪೂಜೆಕ್ಕಾದರೂ ಕೂಡ ಸಂಕಲ್ಪಕ್ಕೆ ನಮ್ಗೆ akshata ಬೇಕು. ಪ್ಲಸ್ ಮತ್ತು ಮಂಗಳಾರತಿ ಮಾಡುವಾಗ akshata ಹಾಕ್ತೀವಿ. ಓಕೆ, ಸೊ ಆ ದೇವರಿಗೆ ಅಕ್ಷತೆಯನ್ನು ಹಾಕೋಕ್ಕೆ ಅಕ್ಷತೆಗಳನ್ನು ಮನೇಲೆ ಹೇಗೆ ತಯಾರು ಮಾಡ್ಬೋದು ಅಂತ ಹೇಳಿ ನೋಡೋಣ. ಓಕೆ, ಸೊ ಒಂದು ತಟ್ಟೆ ತೊಗೊಳ್ರಿ. ಸೊ ಅದರಲ್ಲಿ akshata ಮಾಡೋಕ್ಕೆ ನೀವು ಅಕ್ಕಿನ ತೊಗೊಳ್ರಿ. ನೀವು ಎಷ್ಟು akshata ಮಾಡ್ತೀರೋ ಅಷ್ಟು ಅಕ್ಕಿಯನ್ನು ತೊಗೊಳ್ರಿ. ಓಕೆ, ಸೊ ನನಗೆ ಇಷ್ಟು ಸಾಕು, ನಮ್ಮ ಮನೇಲಿ ಎಷ್ಟು ಯೂಸ್ ಆಗುತ್ತೆ ನನಗೆ ಇಷ್ಟು ಸಾಕು. ಸೊ ಅಕ್ಷತೆಯನ್ನು ತೆಗೆದುಕೊಳ್ಳೋಕ್ಕಿಂತ ಮುಂಚೆ ನೀವು ಅಕ್ಷತೆಯನ್ನು ಆದಷ್ಟು ಅಕ್ಕಿಗಳನ್ನು ಒಡೆದಿರೋಂಥ ನುಚ್ಚಕ್ಕಿನ ತೊಗೋಬೇಡ್ರಿ. ಆದಷ್ಟು ಇಡೀ ಅಕ್ಕಿಗಳನ್ನೇ ಜಲ್ದಿ ಹಿಡಿದು ತೊಗೊಳ್ರಿ, ನುಚ್ಚಕ್ಕಿಗಳನ್ನು ತೊಗೋಬೇಡಿ. ಓಕೆ, ಎಷ್ಟಾಗುತ್ತೋ ಅಷ್ಟು ಇಡೀ ಅಕ್ಕಿನೇ ಇರಬೇಕು akshata ಹಾಕೋವಕ್ಕ. ಓಕೆ, ಅಕ್ಕಿ ನಮಗೆ ಎಷ್ಟು akshata ಬೇಕೋ ಅಷ್ಟು ಅಕ್ಕಿನ ತೊಗೋಬೇಕು. ನನಗೆ ಇಷ್ಟು ಸಾಕು, ನೆಕ್ಸ್ಟ್ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಇದಕ್ಕೇನು ಮಾಡ್ಕೋಬೇಕಪ್ಪ ಅಂತಂದರೆ ತುಪ್ಪ, ಆಕಳ ತುಪ್ಪ ಇರುತ್ತಲ್ಲ, ಸೊ ಆ ತುಪ್ಪವನ್ನು ಹಾಕ್ಕೊಳ್ರಿ. ಸೊ ಕೆಲವರು ನೀರಲ್ಲೂ ಕೂಡ ಮಾಡ್ತಾರೆ. ಸೊ ತುಪ್ಪಲ್ಲಿ ಹಾಕಿ ಮಾಡಿದರೆ ಚೆನ್ನಾಗಾಗುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಅರಿಶಿಣ ಹಾಕಿ. ಓಕೆನಾ, ಅದಕ್ಕೆ ಅರಿಶಿಣ ಹಾಕಿ. ಅರಿಶಿಣ ಹಾಕಿದರೆ ಹಳದಿ ಬಣ್ಣದ ಅಂದರೆ ಅರಿಶಿಣ ಕಲರ್ ಆಗುತ್ತೆ akshata. ನಮಗೆ ಕೆಂಪು akshata ಬೇಕು ಅಂದರೆ ನೀವು ಅದ್ರ ಬದಲಿ ಕುಂಕುಮ ಹಾಕ್ಕೋಬೋದು. ತುಪ್ಪ ಮತ್ತು ಅರಿಶಿಣ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಓಕೆ, ಸೊ ವಿಡಿಯೋದಲ್ಲಿ ನಿಮಗೆ ಇಲ್ಲಿ ಸ್ವಲ್ಪ ವೈಟ್ ವೈಟ್ ಕಾಣಿಸುತ್ತೆ. ಇದು ವೈಟ್ ವೈಟ್ ಇಲ್ಲ, ಎಲ್ಲ ಹಳದಿ ಆಗಿದವು. ಸೊ ನಿಮಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ನಮಗೆ ಅರಿಶಿನ ಆಗಬೇಕು ಅಂದರೆ ಅದಕ್ಕಿನ್ನೂ ಸ್ವಲ್ಪ ಅರಿಶಿನ ಹಾಕಿ ನೀವು ಕಲಸ್ಕೊಳ್ರಿ. ಅಂದರೆ ನಮಗಿನ್ನೂ ಸ್ವಲ್ಪ ಬೇಕು ಕಲರು ಅಂತಂದರೆ ಹಾಕ್ಕೊಳ್ರಿ, ಇಲ್ಲ ಸಾಕು ಅಂದರೆ ಸಾಕು, ಇಲ್ಲಿಗೆ ಬಿಡ್ಬೋದು ನೀವು. ನೋಡಿ, ಸೊ ಮನೆಯಲ್ಲೇ ದೇವರಿಗೆ ಹಾಕುವಂಥ akshata ready ಆಯಿತು. ಸೊ 1 ನಿಮಿಷ 2 ನಿಮಿಷ ಆಯ್ತು ಅಷ್ಟೇ, 2 ನಿಮಿಷದಲ್ಲಿ akshata ಆಯಿತು. ಇದನ್ನು ಹಾಕಿ ನೀವೆಲ್ಲಾದರೂ ಬಾಕ್ಸ್ನಾಗಾದರೂ ಅಥವಾ ಕವರಲ್ಲಾದರೂ ಕಟ್ಟಿಟ್ಕೊಂಡ್ರೆ ದಿನ ಒಂದಿಷ್ಟು ತಕ್ಕೊಂಡು ನೀವು ಪೂಜೆಗೆ ಯೂಸ್ ಮಾಡ್ಕೋಬೋದು. Thank you for watching my video.